ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಅಂತೂ ಇಂತೂ yajamana ಚಿತ್ರದ ಎಲ್ಲ ಹಾಡುಗಳು ರಿಲೀಸ್ ಆಗಿ ಭರ್ಜರಿ ವ್ಯೂಸ್ಗಳನ್ನ ಪಡ್ಕೋತಾ ಇದೆ. ಅದರಲ್ಲೂ 5ನೇ ಹಾಡು 10 ರೂಪಾಯಿ ಹಾಡು ಈಗಾಗಲೇ ಯೂಟ್ಯೂಬ್ನಲ್ಲಿ ಬಿಡುಗಡೆಯಾಗಿ ಭರ್ಜರಿ ವ್ಯೂಸ್ ಅನ್ನ ಪಡ್ಕೊಳ್ಳೋದಷ್ಟೇ ಅಲ್ಲದೆ ಅಭಿಮಾನಿಗಳು ಅದರ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಸಮಯದಲ್ಲಿ 3 ಲಕ್ಷಕ್ಕೂ ಅಧಿಕ ವ್ಯೂಸ್ ಗಳನ್ನ ಪಡ್ಕೊಂಡು ಅರ್ಧ ಮಿಲಿಯನ್ ಹತ್ರ ಸಾಗ್ತಾ ಇದೆ. ಇನ್ನು ನಾನ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಅರ್ಧ ಮಿಲಿಯನ್ ಕ್ರಾಸ್ ಆಗಿ 1 ಮಿಲಿಯನ್ ಹತ್ರ ಹೋಗ್ತಾ ಇದ್ರು ಆಶ್ಚರ್ಯವಿಲ್ಲ. ಇನ್ನು ಈ 10 ರೂಪಾಯಿ ಹಾಡನ್ನ ವಿಜಯ್ ಪ್ರಕಾಶ್ ಅವರು ಹಾಡಿದ್ರೆ ಯೋಗರಾಜ್ ಭಟ್ರವರು ಲಿರಿಕ್ಸ್ ಅನ್ನ ಕೊಟ್ಟಿದ್ದಾರೆ. ಇನ್ನು ವಿ ಹರಿಕೃಷ್ಣ ಅವರ ಸಂಗೀತವಿದೆ. ಇನ್ನು shailaja nag ಹಾಗೂ b suresh ಅವರು ಇದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಇನ್ನು 10 ರೂಪಾಯಿ ಹಾಡನ್ನ ಕೇಳಿದಂತ ಅಭಿಮಾನಿಗಳು ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಕಾಸಿದ್ರೆ ಕೀರ್ತಿನೂ ಕೆಜಿ ಲಕ್ಕ, ಸೂಪರ್ ಲಿರಿಕ್ಸ್ ಭಟ್ರೆ, ಜೈ dboss. ನಮ್ಗಿರೋದು ಒಂದೇ ತೀಟೆ, ಅದು dboss ಮೂವಿ ನೋಡೋದಷ್ಟೇ. ಇದು ಇಷ್ಟಪಟ್ಟವರು ಲೈಕ್ ಮಾಡಿ. ಪಕ್ಕ ಹಳ್ಳಿ ಸೊಗಡಿನ ಭಾಷೆಯಿಂದ ಬಂದ ಹಾಡು 10 ರೂಪಾಯಿಗೊಂದು ಹಾಡು. ಹಳ್ಳಿ ಜನ ಫುಲ್ ಖುಷ್, ಸೂಪರ್ dboss. ನಾನು ಕಿಚ್ಚ ಸುದೀಪ್ ಫ್ಯಾನ್. ನಮ್ಮ ಕಿಚ್ಚನ ಕುಚ್ಚುಕು ಗೆಳೆಯ dboss ನ ಈ ಮೂವಿ 100 ದಿನ ಬಾರಿಸ್ಲಿ ಅಂತ ನಾವು ಕೋರ್ತೀವಿ ಅಂತ ಹೇಳ್ತಿದ್ದಾರೆ. ಅಪ್ಪಟ ಕನ್ನಡ ಸಿನಿಮಾ yajamana. ಹಾಡುಗಳಲ್ಲಿ ಅತಿ ಹೆಚ್ಚು ಕನ್ನಡ ಬಳಕೆ, ಹೆಚ್ಚು ಕಲಾವಿದರು ಕನ್ನಡಿಗರು ಮತ್ತು ಹೊಸ ಪ್ರತಿಭೆಗಳು. ಇಂತಹ ಸಿನಿಮಾನ ಕನ್ನಡಿಗರು ಕೈ ಬಿಡೋ ಮಾತೇ ಇಲ್ಲ. ಜೈ dboss. ಈ ರೀತಿ ಸಾವಿರಾರು ಮೆಚ್ಚುಗೆಯ ಕಮೆಂಟ್ಸ್ಗಳು 10 ರೂಪಾಯಿ ಹಾಡಿಗೆ ಬಂದಿದೆ. ಎಲ್ಲ ಓಕೆ, 10 ರೂಪಾಯಿ ಯಾಕೆ ಅಂತ ತಿಳ್ಕೊಳ್ಳೋ ಕುತೂಹಲ ಇರೋರು ಮಾರ್ಚ್ 1ನೇ ತಾರೀಕಿಗೆ ಕಾಯಲೇಬೇಕು. ಅಂದಹಾಗೆ 10 ರೂಪಾಯಿ ಹಾಡು ನೀವು ಕೇಳಿದ್ರೆ ನೋಡಿದ್ರೆ ಹೇಗಿತ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ dboss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಏನೋ ಪಕ್ಕಾ dboss fans ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.